ಹೆಸರು ಮತ್ತು ಉದ್ದು ಬೆಳೆಗೆ ಬೆಂಬಲ ಬೆಲೆ ನೀಡಿ ಮಲ್ಲಿಕಾರ್ಜುನ ಮಾಲಿಪಾಟೀಲ್. ಪ್ರತಿ ವರ್ಷ ಪ್ರಕೃತಿಯ ಏರುಪೇರಿನಿಂದ ರೈತ ಕಂಗಾಲಾಗುವುದು ಇಡೀ ಪ್ರಪಂಚಕ್ಕೆ ತಿಳಿದ ವಿಷಯ. ಈ ವರ್ಷ ಉತ್ತಮ ಮುಂಗಾರು ಪ್ರವೇಶದಿಂದ ರೈತನ ಮುಖದಲ್ಲಿ ಸಂತೋಷ ಕಂಡಂತಾಗಿತ್ತು. ಆದರೆ ಎಡಬಿಡದೆ ಸುರಿತಾ ಇರುವ ಮಳೆಯಿಂದ ರೈತರು ರಾಶಿ ಮಾಡಿಕೊಳ್ಳಲು ಹರಸಾಹಸ ಪಡ್ತಾ ಇದ್ದು, ಕೆಲಸಕ್ಕೆ ಜನ ಸಿಗದೆ ಮಷಿನ್ಗಳ ಮೂಲಕ ರಾಶಿ ಮಾಡಿಕೊಳ್ಳುವುದು ಅನಿವಾರ್ಯವಾಗಿಬಿಟ್ಟಿದೆ. ಕೃಷಿ ಜೊತೆಯಲ್ಲಿ ಹೈನುಗಾರಿಕೆ ಮಾಡಬೇಕು ಅಂತ ಉತ್ಸಾಹಿ ಯುವಕರು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಆಕಳು ಎಮ್ಮೆಗಳನ್ನು ಸಾಕಿ ಅದರಿಂದ ಬಂದ ಹಾಲು ಮಾರಾಟ ಮಾಡಲು ಹೋದರೆ ಪ್ರತಿ ಲೀಟರ್ಗೆ 33ರಿಂದ 36 ರೂಪಾಯಿ ಬೆಲೆ ಕೇಳ್ತಾರೆ. ಹೀಗಾದಲ್ಲಿ ರೈತ ಯಾವ ಆಧಾರದ ಮೂಲವನ್ನು ನಂಬಿ ಜೀವನವನ್ನು ಮಾಡಬೇಕು ಅನ್ನೋದು ತಿಳಿಯದ ಸಂಗತಿಯಾಗಿದೆ. ರೈತರಿಗೆ ಯಾವುದೇ ಬ್ಯಾಂಕ್ಗಳಲ್ಲಿ ಸಾಲವು ನೀಡ್ತಾ ಇಲ್ಲ. ರೈತರ ದೇಶದ ಬೆನ್ನೆಲುಬು ಅನ್ನೋದು ರೂಢಿಯ ಮಾತಾಗಿದೆ ಹೊರತು ರೈತನಿಗೆ ಕಾರ್ಯರೂಪಕವಾದ ಸಹಾಯ ಸರ್ಕಾರದಿಂದ ಆಗ್ತಾ ಇಲ್ಲ ಅನ್ನುವುದು ವಿಪರ್ಯಾಸದ ಸಂಗತಿ. ಇನ್ನು ರಾಶಿ ಮಾಡಿದ ಧಾನ್ಯ ನೇರವಾಗಿ ಮಾರಾಟ ಮಾಡುವಂತಿಲ್ಲ, ಅದನ್ನು ಸ್ವಚ್ಛಪಡಿಸಿ ಆರಿಸಿ ಮಾರಾಟ ಮಾಡಬೇಕು. ಅದಕ್ಕಾಗಿ 15ರಿಂದ 20 ದಿನಗಳು ಅದನ್ನು ಒಣಗಿಸಬೇಕು. ರಸ್ತೆಯ ಬದಿಯಲ್ಲಿ ಹೆಸರು ಮತ್ತು ಉದ್ದು ಕಾಳುಗಳನ್ನು ಹಾಕೊಂಡು ದಿನಾಲೂ ಕಾಯಬೇಕು. ಮಳೆ ಯಾವಾಗ ಬರುತ್ತೋ ಅದನ್ನು ಹಾಗೆ ಬಿಟ್ಟರೆ ಬೆಳೆ ಸಂಪೂರ್ಣ ನೀರು ಪಾಲಾಗುತ್ತೆ. ರೈತನ ಜೀವನ ಅನ್ನೋದು ನುಂಗಲಾರದ ತುತ್ತಾಗ್ಬಿಟ್ಟಿದೆ. ಇನ್ನು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಬೇಕು, ಇದು ಒಬ್ಬ ರೈತನ ಸಂಪೂರ್ಣವಾದ ಪ್ರಕ್ರಿಯೆ. ಇಷ್ಟೆಲ್ಲ ಮಾಡಿ ನಿಟ್ಟುಸಿರು ಬಿಡಬಹುದೇನೋ ಅನ್ನುವಷ್ಟರಲ್ಲಿ ನಾವು ಬೆಳೆದ ಪದಾರ್ಥಗಳಿಗೆ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಇರದೇ ಇರುವುದು. ಪ್ರಸ್ತುತವಾಗಿ ಒಂದು ಕ್ವಿಂಟಾಲ್ ಹೆಸರು ಧಾನ್ಯದ ಬೆಲೆ 5,000 ರೂಪಾಯಿಂದ 6,500 ರೂಪಾಯಿವರೆಗೂ ಮಾರಾಟ ಮಾಡಲಾಗ್ತಾ ಇದೆ. ಅದು ಕೂಡ ಉತ್ತಮವಾಗಿರುವ ಕಾಳಿನ ಬೆಲೆ. ಇನ್ನು ರೈತ ತಿಂಗಳಗಟ್ಟಲೆ ಕಷ್ಟಪಟ್ಟು ಬೆಳೆದ ಬೆಳೆಗೆ ಉತ್ತಮ ಬೆಲೆ ಸಿಗದೇ ಇರುವುದು ತುಂಬ ವಿಷಾದನೀಯ ಸಂಗತಿಯಾಗಿದೆ. ಆದ ಕಾರಣ ಸರ್ಕಾರ ಆದಷ್ಟು ಬೇಗನೆ ಹೆಸರು ಮತ್ತು ಉದ್ದು ಬೆಳೆಗೆ ಪ್ರತಿ ಕ್ವಿಂಟಾಲ್ಗೆ 10,000 ರೂಪಾಯಿ ಬೆಲೆಯನ್ನು ನೀಡಿ ರೈತರಿಗೆ ಪ್ರೋತ್ಸಾಹವನ್ನು ನೀಡಬೇಕು. ಒಂದು ವೇಳೆ ತಾವು ರೈತರಿಗೆ ಬೆಂಬಲ ಬೆಲೆ ನೀಡದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಅಂತ ಮಲ್ಲಿಕಾರ್ಜುನ ಮಾಲಿಪಾಟೀಲ್, ಭೂತಪುರ ಮಾಜಿ ತಾಲೂಕು ರೈತ ಸಂಘದ ಅಧ್ಯಕ್ಷರು ಆಗ್ರಹಪಡಿಸಿದ್ದಾರೆ. ಸಂದರ್ಭದಲ್ಲಿ ವಿಶ್ವನಾಥ ಪಸಾರ, ಭೀಮರೆಡ್ಡಿ ಪಾಟೀಲ್, ಮಲ್ಲಿಕಾರ್ಜುನ ಸ್ವಾಮಿ ಭೂತಾಪುರಿ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶರಣಯ್ಯ ಮಠಪತಿ.
ಸೇಡಂ ತಾಲೂಕಿನ ಮತ್ತು ಗುಲ್ಬರ್ಗ ಜಿಲ್ಲೆಯ ಎಲ್ಲ ರೈತರಿಗೆ ನಮಸ್ಕಾರ. ನಾನು ಮಲ್ಲಿಕಾರ್ಜುನ್ ಮಾಲಿಪಾಟೀಲ್ ಭೂತ್ಪುರ್ ಅಂತೇಳಿ ಸೇಡಂ ತಾಲೂಕದ ಒಬ್ಬ ರೈತನಾಗಿ, ಈಗಾಗಲೇ ಮುಂಗಾರು ಸರಿಯಾದ ರೀತಿಯಲ್ಲಿ ಮಳೆಯಾಗಿದ್ದು, ಆ ಮಳೆಗೆ ತಕ್ಕಂತೆ ರೈತರು ಕಷ್ಟಪಟ್ಟು ಬೆಳೆದ ಉದ್ದು ಮತ್ತು ಹೆಸರಿನ ಒಂದು ಧಾರಣೆಯನ್ನು ಸರ್ಕಾರ ಆಗಲಿ ಅಥವಾ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಅದು ಕಣ್ಮುಚ್ಚಿಕೊಳ್ತಕ್ಕಂಥ ಒಂದು ಕೆಲಸ ನಡೆದಿದೆ. ದಲ್ಲಾಳಿಗಳು ಮತ್ತು ವ್ಯಾಪಾರಿಗಳು ಕಲಿತು ಯಾರಿಗೂ ಕಾಣದಂತೆ ರೈತರ ಒಂದು ಪರಿಸ್ಥಿತಿಯನ್ನು ಕೆಟ್ಟದಾಗಿ ತಿಳಿದುಕೊಂಡು ಯಾವ ಅವರಿಗವರಿಗೆ ಅನುಕೂಲವಾಗುವಂತೆ ಸರ್ಕಾರದ ಒಂದು ನಿಗದಿತ ರೇಟನ್ನು ಯಾವುದೂ ಒಂದು ಖರೀದಿ ಮಾಡದೆ ರೈತರ ಒಂದು ಕಷ್ಟವನ್ನು ಅನುಭವಿಸಿ ಅವರು ಬೆಳೆದ ಬೆಳೆಯನ್ನು ಯಾವುದೇ ಒಂದು ದಲ್ಲಾಳಿಗಳು ಮತ್ತು ಕಮಿಷನ್ ಏಜೆಂಟರ ಒಂದು ನೇತೃತ್ವದಲ್ಲಿ ರೈತರನ್ನು ಲೂಟಿ ಹೊಡಿತಕ್ಕಂಥ ಕೆಲಸ ಆಗ್ತಾಯಿದೆ. ದಯಮಾಡಿ ಕಷ್ಟಪಟ್ಟು ಬೆಳೆದಂಥ ರೈತರಿಗೆ ಸರ್ಕಾರದ ಒಂದು 8,500 ಏನೋ ಹೆಸರಿಗೆ ನೇಮಕ ಆಗಿತ್ತು, ಅದು ಯಾವ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ನಡೀತಾ ಇಲ್ಲ. ದಯಮಾಡಿ ಆ ಒಂದು ರೈತರಿಗೆ ಅನುಕೂಲವಾಗುವಂತಹ ಒಂದು 8,500 ಕನಿಷ್ಠ ಬೆಲೆಯಾದರೂ ರೈತರ ಹತ್ರ ತೆಗೆದುಕೊಳ್ಬೇಕು. ಅದು ಬೆಳೀತಕ್ಕಂಥ ಕಷ್ಟ ಏನಿದೆ ಅಂತಕ್ಕಂಥದ್ದು ಆ ರೈತರಿಗೆ ಮಾತ್ರ ಗೊತ್ತಿರುತ್ತದೆ. ಆ ರೈತರಿಗೆ ಉಳುವಿಗಾಗಿ ಮತ್ತು ಹೇಳ್ತದೆ ಸರ್ಕಾರಗಳು, ಎಲ್ಲ ಸರ್ಕಾರಗಳು, ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು, ಅಧಿಕಾರಿಗಳು ಇಷ್ಟು ಮಳೆಯಾಗಿದೆ, ಇಷ್ಟು ಸರಿಯಾದ ರೀತಿಯಲ್ಲಾಗಿದೆ, ಇಷ್ಟು ಬಿತ್ತನೆ ಆಗಿದೆ ಅಂತ ಹೇಳಿ ಕಾಗದದಲ್ಲಿ ಹೇಳಿ ಯಾವುದೇ ರೀತಿಯ ಅನುಕೂಲವನ್ನು ರೈತರಿಗೆ ಮಾಡಿಕೊಡದೆ ಯುವಕರು ಬೆಳಿಬೇಕು ಅಂತಾರೆ, ಯುವಕರು ಕೃಷಿಗೆ ಬರಬೇಕು ಅಂತಾರೆ. ಯಾವ ಥರದ್ದೂ ಇಲ್ಲಿ ಸಪೋರ್ಟ್ ಇಲ್ತಕ್ಕಂಥ ಒಂದು ಸರ್ಕಾರಗಳು ಮತ್ತು ಅಧಿಕಾರಿಗಳ ವಿರುದ್ಧ ನಿಜವಾಗಿಯೂ ಇದು ದುರದೃಷ್ಟಕರ. ಯಾಕಂತಂದರೆ ಈಗ ಬೆಳೆದಿದೆ, ಎಕರೆಗೆ ಒಂದು ಎರಡು ಮೂರು ಬೆಳೆ ಬೆಳೆದಿದೆ ಸುಮಾರು. ಅದನ್ನು ಯಾವ ಥರದ್ದೂ ರೈತರಿಗೆ ಅದು ಖರ್ಚಿಗೆ ಸಾಲ್ತಾ ಇಲ್ಲ. ಅದಕ್ಕಾಗಿ ಈಗ ಮುಂಬರ್ತ ದಿನಗಳಲ್ಲಿ ಅಧಿಕಾರಿಗಳು ಮತ್ತು ಸಚಿವರು, ಶಾಸಕರು, ಈ ಭಾಗದ ಚುನಾಯಿತ ಪ್ರತಿನಿಧಿಗಳು ಮತ್ತು ಸಹಕಾರ ಕ್ಷೇತ್ರದ ಯಾವ ಬ್ಯಾಂಕ್ಗಳಲ್ಲಿಯೂ ಸಹ NLM scheme ಅಂತೇಳಿ ಒಂದು ಮಾಡಿದ್ದಾರೆ. ಆ NLM ಸ್ಕೀಮ್ಗಾಗಿ ಎಲ್ಲ ರೈತರು ಎಲ್ಲ ಬ್ಯಾಂಕುಗಳಿಗೆ ಹೋಗಿ ಅಲೆದಾಡಿದ್ರು ಸಹ ಯಾವುದೇ ಥರದ್ದು ಅವರಿಗೆ ಸೆಕ್ಯೂರಿಟಿ ಅಥವಾ ಕೊಡ್ತೀವಿ ಅಂತಕ್ಕಂಥ ಭಾವನೆ ಇಲ್ಲ. ಬರೀ ಯೋಜನೆಗಳು, ಬರೀ ಹೆಸರಿಗೆ ಮಾತ್ರ ಯೋಜನೆಗಳಾಗಿವೆ. ದಯಮಾಡಿ ಎಲ್ಲ ಯೋಜನೆಗಳು ಹಳ್ಳಿಗಳಲ್ಲಿ ರೈತರು ಮತ್ತು ಕೃಷಿಕರು, ಯುವಕರು ಕೃಷಿ ಮಾಡಬೇಕು ಅಂತಕ್ಕಂಥ ಮುಂದಿನ ದಿನಗಳಲ್ಲಿ ನಾವು ಈ ಆಹಾರ ಭದ್ರತೆಯ ಒಂದು ಹೆಚ್ಚಿನ, ಕೆಲವು ಹೇಳ್ತಾರೆ ಆ ದೇಶದಲ್ಲಿ ಹಾಗಾಯಿತು, ಈ ದೇಶದಲ್ಲಿ ಹೀಗಾಯಿತು, ಅದು ನಮ್ಮ ದೇಶಕ್ಕೆ ಆಗದಂಥ ಒಂದು ಸಮಯ ಭಾಳ ದೂರಿಲ್ಲ. ಯುವಕರು ಮಾತ್ರ ಈ ದುಸ್ಥಿತಿಗೆ ಬರ್ತಕ್ಕಂಥ ಯಾವುದೇ ಒಂದು ಕೃಷಿ ಅಧಿಕಾರಿಗಳು ಬರೀ ವ್ಯಾಪಾರಿಗಳಾಗಿ ಬರ್ತಕ್ಕಂಥ ಅನುದಾನವನ್ನು ಬರೀ ತಾಡ್ಪಲ್ ಮುಖಾಂತರ ಅಲ್ಲಿ 1800ಕ್ಕೆ ತರೋದು, 1900, 2000, 2000ಕ್ಕೆ ಮಾರಾಟ ಮಾಡೋದು, ಅದೊಂದೇ ಉದ್ಯೋಗ ಆಗಿದೆ ಹೊರತಾಗಿ ಯಾವ ಯುವಕರಿಗಾಗಲಿ, ಯಾವ ಒಂದು ಕೃಷಿ ಮಾಡ್ತಕ್ಕಂಥ ರೈತರಿಗಾಗಲಿ ಒಂದು ಯಾವುದೇ ಯೋಜನೆಗಳು ಮುಟ್ಟಿಸ್ತಕ್ಕಂಥ ಯಾವ ಸರ್ಕಾರನೂ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿಲ್ಲ. ದಯಮಾಡಿ ಆ ಮುಂದಿನ ದಿನಗಳಲ್ಲಿ ಈ ಕೃಷಿ ಮತ್ತು ಈ ಬೆಳೆದಂಥ ಬೆಳೆಗೆ ಮುಂದಿನ ದಿನಗಳ ಉದ್ದು ಮತ್ತು ಈ ಎಲ್ಲ ಬೆಳೆಗಳಿಗೆ ಒಳ್ಳೆಯ ಒಂದು ಬೆಲೆಯನ್ನು ಕೊಡಬೇಕಂತೇಳಿ ನಾವು ಈ ಮೂಲಕ ಆಗ್ರಹ ಮಾಡ್ತಾಯಿದ್ದೇವೆ. ದಯಮಾಡಿ ಈ ರೈತರ ಒಂದು ಕಷ್ಟ, ಅವರು ಬೆಳೀತಕ್ಕಂಥ ಒಂದು ಪದ್ಧತಿ, ಈ ಮಳೆ ಬೆಳೆ ಬಿಸಿಲು ಗಾಳಿ ಅನ್ನೋದೇ ಅವರೆಲ್ಲರೂ ಈ ಥರ ಬೆಳೀತಕ್ಕಂಥ ಒಂದು ಕೃಷಿಗೆ ಆದ್ಯತೆ ಕೊಡ್ತಕ್ಕಂಥ ಯಾವುದೇ ಇದ್ರೂ ಸಹ ಎಲ್ಲರೂ ಇದಕ್ಕೆ ತಾಲೂಕಿನಲ್ಲಿ ಆಗಲಿ ಮತ್ತು ಜಿಲ್ಲೆ ಆಗಲಿ ಮತ್ತು ಯಾದಗಿರಿ ಪಕ್ಕದ ಎಲ್ಲ ಕೆಲವೊಂದು ನಮ್ಮ ಹೈದರಾಬಾದ್ ಕರ್ನಾಟಕ ಮಂದಿ ಏನು ಕಲ್ಯಾಣ ಕರ್ನಾಟಕ ಅಂತೀವಿ ನಾವು, ಆ ಕಲ್ಯಾಣ ಕರ್ನಾಟಕ ಬರೀ ನಾಮಕಾವಸ್ಥೆ ಕಲ್ಯಾಣ ಕರ್ನಾಟಕ ಆಗಿದೆ. ದಯಮಾಡಿ ಎಲ್ಲ ಪ್ರತಿನಿಧಿಗಳು, ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಈಗ DCC bank ಮತ್ತು ಯಾವುದೇ ಥರದ್ದು ರೈತರಿಗೆ ಅನುಕೂಲವಾಗ್ತಕ್ಕಂಥ ಒಂದು ಸಾಲ ಸೌಲಭ್ಯ ಆಗಲಿ ಅಥವಾ ಯಾವುದೇ ಥರದ್ದು ಎಲ್ಲ ಥರದ್ದು ನಿಂತು ನೀರಾಗಿದೆ. ಯಾವುದೂ ನಮಗೆ ಪುಕ್ಷಟೆ ಬೇಕಾಗಿಲ್ಲ. ನಮಗೆ ಬೆಳೀತಕ್ಕಂಥ ರೈತರಿಗೆ ಬೆಲೆ ಕೊಡಿರಿ, ರೈತರಿಗೆ ಬೆಲೆ ಕೊಡಿರಿ, ಯುವಕರಿಗೆ ಬೆಲೆ ಕೊಡಿರಿ, ಮುಂದಿನ ದಿನಗಳಲ್ಲಿ ಒಳ್ಳೆಯ ಪ್ರೋಗ್ರಾಮ್ಗಳಿಗೆ ಮಾಡಿರಿ ಅಂತ ಹೇಳ್ತಾ ಈ ಒಂದು ನೋವನ್ನು ಈ ಮುಖಾಂತರ ನಾವು ತಿಳಿಸ್ತಾ ಇದ್ದೇವೆ. ಇಲ್ಲಿ ಭೀಮರೆಡ್ಡಿಯವರು ನಿಜವಾಗಲೂ ಇಲ್ಲಿ ಹಾಲಿನ ಡೈರಿಯನ್ನು ಮಾಡಿದ್ದಾರೆ. ಅವರು ಯಾವುದೇ ಥರದ್ದು ಬೆಳಿಬೇಕು ಅಂತಂತಂದರೆ ಅನುಕೂಲ ಆಗ್ತಾ ಇಲ್ಲ. ವಿದ್ಯಾವಂತರಿದ್ದಾರೆ, ಅವರು ಸಹ ಹಾಲು ಉತ್ಪಾದನೆ ಇದೆ, ಆದರೆ ಆ ಒಳ್ಳೆಯ ಹಾಲನ್ನು ಕೇಳ್ತಕ್ಕಂಥ ಒಂದು ಇದು ಇಲ್ಲ, ಅದಕ್ಕೆ ಮಾರ್ಕೆಟ್ ಇಲ್ಲ. ಆದರೆ ಯಾವುದೇ ಒಂದು ತರಹದ ಒಂದು ಯುವಕರಿಗೆ ನಾವು ಅನುಕೂಲ ಆಗ್ತಕ್ಕಂಥದ್ದು ಮಾಡ್ತಾಯಿದ್ದಾರೆ, ಒಂದು ಧೈರ್ಯ ಮಾಡಿ ಮಾಡ್ತಾಯಿದ್ದಾರೆ. ಅವರಿಗೆ ಯಾವುದೇ ಸಪೋರ್ಟ್ ಇಲ್ಲ ಅಂತ ಹೇಳ್ತಾ ನಾವು ಈ ಮುಖಾಂತರ ಅವರಿಗೆ ನಾವು ಆಗ್ರಹ ಮಾಡ್ತಾಯಿದ್ದೇವೆ.